ಇಲ್ಲೊಬ್ರು ರೈತರೊಬ್ರು ಸಿಕ್ಕಿದ್ದಾರೆ. ಅಣ್ಣ, ಯಾವರಿಂದ ಬಂದಿದ್ದೀರಾ ನೀವು?
ನಾವು ಧಾರವಾಡ ತಾಲೂಕು, ಧಾರವಾಡ ಜಿಲ್ಲಾ, ಹಳ್ಳಿಗಿರಿ ಅಂತ ಹೇಳಿ.
ಹಳ್ಳಿಗಿರಿ ಅಂತೇಳಿ. ಅಣ್ಣ, ಅದನ್ನ ಮೈಕ್ ಸ್ವಲ್ಪ ಮುಂದೆ ಇಟ್ಕೊಳ್ಳಿ ನೀವು. ಇನ್ನೊಂದು, ಈ hallikar ಊರಿಗೆ ಅಲ್ಲಿಂದ ಇಲ್ಲಿ ಹುಡ್ಕೊಂಬಂದಿದ್ದೀರಲ್ವಾ, ಎಷ್ಟು ದೂರ ಆಗುತ್ತೆ?
ನಾಲ್ಕೂವರೆ ನೂರು ಕಿಲೋಮೀಟ್ರ್ ಆಕೈತಿ.
ನಾಲ್ಕೂವರೆ ನಿಲ್ ನೂರು ಕಿಲೋಮೀಟ್ರ್. ಏನ್ರಲ್ಲಿ ಬಂದಿರಿ ನೀವು?
ನಾವು ಗಾಡಿ ಮಾಡ್ಕೊಂಬಂದೇವ್ರಿ.
ಗಾಡಿ ಮಾಡ್ಕೊಂಬಂದಿದ್ದೀರಾ. ನೋಡಿ, ರೈತರ ಕಷ್ಟ ರೈತರಿಗೆ ಗೊತ್ತು ಅನ್ನೋದಕ್ಕೆ ಪಾಪ ಜಾಸ್ತಿ ದೂರದಿಂದ ಬಂದಿದ್ದಾರೆ. ಹೋರಿಗಳು ಇಲ್ಲಿಂದ ಕೊಂಡ್ಕೊಂಡು ಹೋಗ್ತಾರಂತವ್ರು. ಅಣ್ಣ, ಉಳುಮೆ ಮಾಡ್ಲಿಕ್ಕ ಇಲ್ಲ ಸಾಕ್ಲಿಕ್ಕ?
ಸಾಕ್ಲಿಕ್ಕೆ, ಉಳುಮೆ ಮಾಡ್ಲಿಕ್ಕೆ ಎಲ್ಲದಕ್ಕೂ.
ಅಣ್ಣ, ನಿಮ್ದು ಎಷ್ಟು ಎಕರೆ ಜಮೀನು ಐತಿ?
ನಮ್ದು ಎರಡು ಎಕರೆ ಐತಿ.
ಎರಡು ಎಕರೆ ಐತಿ. ನೋಡಿ, ಯಜಮಾನ್ರು ಎರಡು ಎಕರೆ ಜಮೀನಿಗೋಸ್ಕರ ಈ hallikar ಊರಿನ ಹುಡ್ಕೊಂಬಂದಿದ್ದಾರೆ. ಈ ಜಾತ್ರೆಯಲ್ಲಿ ಸ್ಪೆಷಲ್ ಅಂತೇಳಿ hallikar ಊರಿಗಳು ಸಿಗ್ತಾವಂತಾನೆ ಅರ್ಧ ಹುಡ್ಕೊಂಬಂದಿದ್ದಾರೆ. ಅಣ್ಣ, ನೀವು ದುಡ್ಡೆಲ್ಲ ಯಾವ ಯಾವ ರೂಪದಲ್ಲಿ ಎತ್ಕೊಂಬರ್ತೀರಾ? ಇಲ್ಲ ಕ್ಯಾಶ್ ರೂಪದಲ್ಲಿ ಎತ್ಕೊಂಬರ್ತೀರಾ, ಇಲ್ಲ ಅಕೌಂಟಲ್ಲಿ ಇಟ್ಕೊಂಬರ್ತೀರಾ?
ಕ್ಯಾಶ್ ಕ್ಯಾಶಿನ ಇಟ್ಕೊಂಬರ್ತೇವೆ, ಅಕೌಂಟು ಎರಡೂ ಇಟ್ಕೊಂಬರ್ತೇವೆ.
ಹಾಂ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖರ್ಚಿಗೆ ಕ್ಯಾಶ್ ಇಟ್ಕೊಂಬರ್ತೀರಾ, ಅಕೌಂಟಲ್ಲಿ ಇಟ್ಕೊಂಬರ್ತೀರಾ.
ಹಾಂ ಹಾಂ ಇಟ್ಕೊ.
ಅಂದರೆ ಏನಂದರೆ ಕಳ್ಳಕಾಕರ ಭಯ ಜಾಸ್ತಿ, ಯಾಕಂದರೆ ನೀವು ಜಾಸ್ತಿ ದೂರ ಬರ ಬರೋರು. ಹಾಗಾಗಿ ನಿಮ್ಗೆ ಹೇಳ್ಬೇಕು ಅಂತಂದರೆ ಹುಷಾರಾಗಿರಿ.
ಹಾಂ,
ಇನ್ನೊಂದೇನಂತಂದರೆ ಇಲ್ಲಿ ಊಟ ತಿಂಡಿ ವ್ಯವಸ್ಥೆ ಎಲ್ಲ ನಿಮ್ಗೆ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗೈತೆ, ಚಲೋ
ಏನಾದರೂ ಹೋಟ್ಲ್ ಏನಾದರೂ ಹೋಟ್ಲಲ್ಲಿ ಏನಾದರೂ ವ್ಯವಸ್ಥೆ ಇದೆಯಾ? ಇಲ್ಲ, ಎಲ್ಲ
ಇಲ್ಲ ಅಣ್ಣ, ಎಲ್ಲ
ಹೋಟ್ಲೆಲ್ಲ ಎಲ್ಲ ಫ್ರೀ ಊಟ ಐತಿ.
ಮಜರಾ ಇಲಾಖೆಯಿಂದ ವ್ಯವಸ್ಥೆ ಮಾಡಿದ್ದಾರೆ.
ಎಲ್ಲ ಫ್ರೀ ಊಟ ಇದೆ, ನೀರಿದೆ,
ಆಮೇಲೆ ಆಮೇಲೆ ಇನ್ನೊಂದೇನಂತಂದರೆ ನಿಮಗೆ ಇನ್ನೊಂದು ನಿಮ್ಗೆ ಏನಾದರೂ ಔಷಧಿ ಆರೋಗ್ಯದ ಸಮಸ್ಯೆ ಏನಾದ್ರು ಇದ್ದರೆ ಬಿ ಪಿ ಶುಗರ್ದು
ಎಲ್ಲ ಕರೆಕ್ಟ್ ಆಗಿದೆ.
ಎಲ್ಲ ಕರೆಕ್ಟ್ ಐತಿ.
ಅದಕ್ಕೂ ಒಂದು ನವಶಕ್ತಿ ನವ ಯುವ ಶಕ್ತಿ ಅಂತೇಳಿ ಅಲ್ಲೊಂದು ಸಂಘ ಕಟ್ಟಿದ್ದಾರೆ.
ಹೌದು
ಅವರು ಬಿ ಪಿ ಎಲ್ಲ ಶುಗರ್ ಎಲ್ಲ ಚೆಕ್ ಮಾಡ್ತಾರಣ್ಣ.
ಹೌದು ಹೌದು.
ನೋಡಿ ಸ್ನೇಹಿತರೆ, ಈ ಥರ ರೈತರು ಪಾಪ ಜಾಸ್ತಿ ದೂರದಿಂದ ಬಂದಿದ್ದಾರೆ. ಅವ್ರ ಕಷ್ಟ ತಿಳ್ಕೊಬೇಕಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ತಿಳ್ಕೊಳ್ಳಿ, ರೈತರ ಕಷ್ಟ ಏನು ಅನ್ನೋದು ನಿಮ್ಗೆ ತೋರಿಸ್ಬೇಕಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಜಮಾನ್ರೆ ನಮಸ್ಕಾರ, ನಿಮ್ಮ ಹೆಸರು?
ಏನ್ ಕ ಏನ್ ಕಿಡಿಯ ಮಾಡೋದ? ಅಲ್ಲ, ನೀವ್ ಹೆಸರು ಹೇಳ್ರಿ, ಅವ್ರು ಟಿವಿಗೆ ಹಾಕ್ತಾರೆ.
ನಾನು ಹೇಳ್ತೀನಿ, ನಿಮ್ಮ ಹೆಸರು ಹೇಳ್ರಿ, ಪರವಾಗಿಲ್ಲ, ನಿಮ್ದೇನು ಒಂದೇನು ಬೇಡ ನಮ್ಗೆ.
ನಿಮ್ಮ ಹೆಸರು ಹೇಳಿ.
ಅಣ್ಣ ಬನ್ರಿ, ಯಾಕ ನಾನು ಅದು ನಿಮ್ಗೋಸ್ಕರ ಬಂದಿದ್ದು, ನಾನು ನಿಮ್ಗೋಸ್ಕರ ಬಂದಿದ್ದು.
ಅಣ್ಣ, ಏನ್ ಎಲ್ಲ ಹೋಗ್ತಾ ಇದ್ರ ಎತ್ತುಗಳು ಯಾವ ಬರ್ರಿ.
ಯಾಕಂದರೆ ನೀವು ಎಷ್ಟು ದೂರದಿಂದ ಬಂದಿದ್ದೀರಿ ಒಂದು ನೋಡಿ, ಗೆಣಸಿಂದ ಬಂದಿರಂತ ಯಜಮಾನ್ರು.
ನಾವು ಗಣಸಿರಣ, ನಾವು ಗಣಸಿ ಗಣಸಿ ಗಣಸಿ
ಇವ್ರ ಹೆಸರು ನಂಗೆ ಗೊತ್ತಿಲ್ಲ ಅಣ್ಣ, ನಿಮ್ಮ ಹೆಸರು?
ಶಂಕರ ಅಂತ.
ಶಂಕರ ಅಂತೇಳಿ. ಅಣ್ಣ, ನೀವು ಅಷ್ಟು ದೂರದಿಂದ ಬಂದಿರಲ್ಲ, ಎಷ್ಟು ದೂರ ಆಗುತ್ತೆ?
ನಮಗೆ ಒಂದು ನೂರ ಇನ್ನೂರು ಕಿಲೋಮೀಟರ್ ಆಯ್ತು.
ನೂರು ಇನ್ನೂರು ಕಿಲೋಮೀಟರ್ ಆಗುತ್ತೆ. ಏನ್ರಲ್ಲಿ ಬಂದಿದ್ದೀರಾ ನೀವು?
ನಾವು ಬಸ್ಸಲ್ಲಿ ಬಂದು
ಬಸ್ಸಲ್ಲಿ ಬಂದಿದ್ದೀರಾ? ಅಣ್ಣ, ಈ ಹಣಕಾಸು ವ್ಯವಹಾರ ಎಲ್ಲ ಮಾಡ್ತೀರಲ್ಲ ನೀವು, ಹಣಕಾಸನ್ನೆಲ್ಲ ಅಕೌಂಟ್ ಜೋಬಲ್ಲಿ ಇಟ್ಕೊಂಬರ್ತೀರಾ, ಇಲ್ಲ ಫುಲ್ ಕ್ಯಾಶ್ ಎತ್ಕೊಂಬರ್ತೀರಾ, ಇಲ್ಲ ಅಕೌಂಟಲ್ಲಿ ಇಟ್ಕೊಂಡಿರ್ತೀರಾ?
ಅಕೌಂಟಲ್ಲಿ ಬರ್ತೀವಿ.
ನೋಡಿ, ಅಕೌಂಟಲ್ಲಿ ಇಟ್ಕೊಂಡಿರ್ತಾರಂತೆ. ಯಾಕಂದರೆ ಕಳ್ಳಕಾಕರ ಭಯ ಇರೋದ್ರಿಂದ ಅರ್ಧ ಜಾಸ್ತಿ ಹಿಂಸೆ ಆಗುತ್ತೆ ಅಂತೇಳಿ ಇವರು ಕ್ಯಾಶ್ ಎತ್ಕೊಂಬರಲ್ಲ. ಅವ್ರಿಗೆ ಎಷ್ಟು ಬೇಕೋ ಅಷ್ಟೇ ಕ್ಯಾಶ್ ಎತ್ಕೊಂಬರ್ತಾರೆ. ಅಣ್ಣ, ಏನಾದರೂ ನಿಮ್ದು ಯಾರೋ ವ್ಯಾಪಾರ ಏನಾದರೂ ಅರಿತಾ?
ಈಗ ಅಡ್ವಾನ್ಸ್ ಕೊಡೋಕೆ ಮಾ ರೀತಿದು ಇದು ಅರವತ್ತಾರೂವರೆ.
ಎಷ್ಟಾಯ್ತಣ್ಣ? ಅರವತ್ತಾರೂವರೆಗೆ. ಅಣ್ಣ ಓಕೆ ಅಣ್ಣ, ತುಂಬ thanks ಅಣ್ಣ.
ಸರಿ.
ನೋಡಿ ಸ್ನೇಹಿತರೆ, ಇದು ಅರವತ್ತೈದು ಸಾವಿರಕ್ಕೆ ಓರಿ ಹರಿದಿದ್ದಾವೆ. ನೋಡಿ, ಯಾವ ಊರಿಂದ ಕೊಂಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ, ಅವ್ರು ಕೇಳಿ ತಿಳ್ಕೊತೀನಿ. ಹಾಗೆ ರೈತರು ತೋರಿಸ್ತೀನಿ ಬನ್ನಿ. ಇವ್ರ ಯಜಮಾನ್ರು, ಇವರೇ ಮಾರಿರೋರು ಅರವತ್ತೈದುವರೆ ಸಾವಿರಕ್ಕೆ. ಅಣ್ಣ, ನಿಮ್ದು ಯಾವ ಊರಣ್ಣ?
ತಗೊಳ್ರಿ, ಬೇಡ ಎಸ್ಲಿಕ್ಕೆ ಹೋಗ್ಬೇಡ್ರಿ, ಓದ್ತಾ ಇದ್ರಿ ನಿಮಗಾಗೋ ತಗೊಳ್ರಿ.
ನಿಮ್ದು ಯಾವ ಊರು?
ಹಾಸನ.
ಹಾಸನ. ನೀವೇನ ಕೊಂಡ್ಕೊಂಡಿರೋದು ಓರಿ? ಎಷ್ಟಕ್ಕೆ ತೊಗೊಂಡ್ರಣ್ಣ?
ಅರವತ್ತಾರು ಸಾವಿರ.
ಅರವತ್ತಾರುವರೆ ಸಾವಿರ. ಅಣ್ಣ, ಅಷ್ಟು ದೂರದಿಂದ ಬಂದಿದ್ದೀರಲ್ಲ, ಎಷ್ಟು ದೂರ ಆಗುತ್ತೆ ನಿಮ್ಮೂರಿಗೆ?
ಒಂದು ಇನ್ನೂರು ಕಿಲೋಮೀಟರ್ ಆಗ್ತದೆ.
ಒಂದು ಇನ್ನೂರು. ಮತ್ತು ಇನ್ನೊಂದು, ನೀವು ಊಟ ತಿಂಡಿ ಎಲ್ಲ ವ್ಯವಸ್ಥೆ ಎಲ್ಲ ಹೆಂಗೆ ಮಾಡ್ಕೊಂಡಿದ್ದೀರಿ?
ಊಟ ತಿಂಡಿ ಊಟ ಇಲ್ಲೇ ಕೊಡ್ತೇವ್ರ ಈ ಸಲ.
ಈ ಸರಿ ಈ ಈ ವರ್ಷ ಮಜರಾ ಇಲಾಖೆಯಿಂದ ನಿಮ್ಗೆಲ್ಲ ಥರದ ವ್ಯವಸ್ಥೆನ ಮಾಡಿದ್ದಾರೆ.
ರಾತ್ರಿ ಒಂದು ಊಟ, ಮಂಕಣ ಜಾಗ ಹುಡುಕಿನ್ ಸಾಕು, ತಿಂಡಿ ಊಟ ಎಲ್ಲ ವ್ಯವಸ್ಥೆ.
ಜಾಗ ಒಂದು ಹುಡ್ಕೊಬೇಕು ನೀವು ಅಷ್ಟೇ.
ಹ್ಞೂ
ಅದಕ್ಕಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನೊಂದು ಏನಂತಂದರೆ, ಆರೋಗ್ಯದ್ರಲ್ಲೂ ಅಷ್ಟೇ, ನಿಮಗೆ ಅಲ್ಲಿ ಒಂದು ಶಿಬಿರ ಮಾಡಿದ್ದಾರೆ. ಅಲ್ಲಿ ಹೋಗಿದ್ರೆ ನಿಮ್ಗೆ ಯಾವುದೇ ಥರದ್ದು ಅವಶ್ಯ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾಂ, ವ್ಯವಸ್ಥೆ ಚೆನ್ನಾಗಿ ಬಿಡ್ರಿ ಈ ವರ್ಷ. ಹ್ಞೂ
ನೋಡ್ಕೊಳ್ಳಿ ಸ್ನೇಹಿತರೆ, ಈ ಥರ ಅವ್ರ ಹಾಸನದಿಂದ ಬಂದಿದ್ದಾರೆ. ಅರವತ್ತೈದುವರೆ ಸಾವಿರಕ್ಕೆ ಹೋರಿಗಳು ತಗೊಂಡಿದ್ದಾರಂತೆ, ಅರವತ್ತಾರೂವರೆಗೆ.
ಅರವತ್ತಾರುವರೆಗೆ.
ನೋಡಿ ಈ ಥರ ಅವ್ರ ಕಷ್ಟಗಳು ಏನೇನು ಇರ್ತಾವೆ. ಅಣ್ಣ, ನೀವು ಕ್ಯಾಶು ಯಾವ ರೂಪದಲ್ಲಿ ತೊಗೊಂಬರ್ತೀರಾ? ಇವ್ರು ಕೊಡಬೇಕಲ್ಲ, ಇವಾಗ ಓರಿ ತೊಗೊಂತೀರಲ್ಲ.
ಕೆಲವು ಫೋನ್ಪೇ ಮಾಡ್ತಾಯಿವಿ, ಕೆಲವು ಎ ಟಿ ಎಮ್ ತಂದು ಇಲ್ಲೇ ಬಿಡಿಸ್ತಾ ಇದೀವಿ, ಕೆಲವು ಕ್ಯಾಶ್ ತಗೊಂಡು ಕೊಡ್ತಾ ಇದೀವಿ.
ಹಾಂ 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 ಕೆಲವರು ಶಾ ಕ್ಯಾಶ್ ತೊಗೊಂಬರ್ತಾರೆ. ಅಂದರೆ ಈ ಬರುವಾಗ ನೀವು ಬಸ್ಸಲ್ಲಿ ಬರ್ತೀರಾ ಇಲ್ಲ ಟ್ರೈನಲ್ಲೇ ಬರ್ತೀರಾ ಅಂತ ಇಟ್ಕೊಳ್ರಿ.
ನಾವು ಬರುವಾಗ ದುಡ್ಡು ತಂದಿಲ್ಲ, ಲಾರಿ ಬರ್ತಲ್ಲ, ನಮ್ಮ ಲಾರಿ ಬರ್ತದೆ ದುಡ್ಡು.
ಹಾಂ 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 ಹಂಗಾಗಿ ನಾನು ಹೇಳ್ತಾ ಇರೋದು ಏನಂತಂದರೆ, ಯಾರಾದರೂ ಕಳ್ಳಕಾಕ್ರಿಂದ ತಪ್ಸ್ಕೊಬೇಕು ಅಂತಂದರೆ ಭಾರಿ ಹುಷಾರಾಗಿರಿ, ಭಾರಿ ಹುಷಾರಾಗಿರಿ.
ಬರೋಕಾರೆ ಒಂದು ಐವತ್ತು ಸಾವಿರ ತಗೊಂಬಂದೀವಿ. ಎಲ್ಲ ಬರುವಾಗ ಒಂದು ಐವತ್ತು ಸಾವಿರ ತಗೊಂಬಂದೀವಿ.
ನಿಮ್ಮ ಹಾಂ ನಿಮ್ಮ ಖರ್ಚಿಗೆ ಎಷ್ಟು ನಿಮ್ಮ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳೋಣ.
ಲಾರಿ ತಗೊಂಡು ಲಾರಿ ಬರ್ತದೆ ಕ್ಯಾಶ್.
ನಿಮ್ಮ ಹೆಸರು?
ರಾಕೇಶ್.
ರಾಕೇಶ್ ಅಂತೇಳಿ. ತುಂಬ ಧನ್ಯವಾದಗಳಣ್ಣ. ನೋಡಿ ಸ್ನೇಹಿತರೆ, ಇದು ಒಂದು ಜೊತೆ ಓರಿ ಬಂದು ಅಣ್ಣ ಎಷ್ಟು ಹೇಳ್ತಾ ಇದ್ದೀರಣ್ಣ?
ಅಣ್ಣ ಐದು ಲಕ್ಷ ಹೇಳ್ತಾ ಇದ್ದೀನಿ.
ಹಾಂ, ಐದು ಲಕ್ಷ ಹೇಳ್ತಾ ಇದ್ದಾರೆ ಯಜಮಾನ್ರು. ಹಾಂ ನೋಡಿ, ಐದು ಲಕ್ಷದ ಓರಿಗಳಿವು. ಈ ನಿನ್ನೆಯಿಂದ ಇಲ್ಲೇ ಕಾಯ್ಕೊಂಡಿದ್ರು. ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ನನ್ನ ಸ್ಟೋರೇಜ್ ಮೆಮೊರಿ ಫುಲ್ ಆಗಿರೋದ್ರಿಂದ ತೋರ್ಸೋಕ್ಕಾಗಲಿಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಇನ್ನು ಹೀಗೆ ಹೇಳ್ಬೇಕು ಅಂತಂದರೆ ನೋಡಿ, ಇವು ಐದು ಲಕ್ಷದ ಓರಿ ಅಂತ ಹೇಳ್ತಾ ಇದ್ದಾರೆ ಯಜಮಾನ್ರು. ಅಣ್ಣ, ನಿಮ್ಮ ಹೆಸರು?
ನೂತನ್
ನೂತನ್ ಅಂತೇಳಿ. ನಿನ್ನೆಯಿಂದ ಇಲ್ಲೇ ಇದ್ದಾರೆ. ಅಣ್ಣ, ಏನಾದರೂ ವ್ಯಾಪಾರಕ್ಕೆ ಏನಾದರೂ ಬಂದಿದ್ರಾ?
ಬಂದಿದ್ದಾರೆ, ಕೇಳ್ತಾ ಇದ್ದಾರೆ.
ಹಾಂ, ಎಷ್ಟು ಕೇಳ್ತಾ ಇದ್ದಾರೆ ಅಣ್ಣ?
ನಾಲ್ಕು
ನಾಲ್ಕು ಕೇಳ್ತಾ ಇದ್ದಾರೆ. ಅಣ್ಣ, ಈ ಓರಿಗಳಿಗೆ ಏನು ಹಾಕಿ ಸಾಕ್ತೀರಾ ನೀವು?
ಏನಾಗ್ತೀವಿ ಮೇವು, ತಿಂಡಿ.
ಬರೀ ಮೇವೇ ಹಾಕ್ತೀರಾ? ಅಂದರೆ ಮೇವು, ತಿಂಡಿ ಮತ್ತು ಬೂಸ, ಹಿಂಡಿ, ಜೋಳದಿಟ್ಟು, ಆಮೇಲೆ ಜೋಳದ ಹಿಂಡಿ, ಆಮೇಲೆ ಹುರುಳಿ ಹಿಂಡಿ ಏನಾದರೂ ಹಾಕ್ತೀರಾ? ನೋಡಿ, ಈ ಥರ ಓರಿಗಳಿಗೆಲ್ಲ ಸಾಕಿ ವ್ಯವಸ್ಥೆ ಮಾಡಿ ಎತ್ಕೊಂಬರ್ತಾರೆ. ರೈತರ ಕಷ್ಟಗಳು ರೈತರಿಗೆ ಗೊತ್ತನ್ನೋದಕ್ಕೆ ಇದು ಒಂದು ಸಾಕ್ಷಿನೇ. ನೋಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವ್ಯಾಪಾರ ಹರಿತಾ ಇದೆ, ವ್ಯಾಪಾರ ಹರಿತಾ ಇದೆ. ಕಿತ್ತಾಡ್ತಾ ಇದ್ದಾರೆ ರೈತರು, ಕೊಡೋರು ಕಿತ್ತಾಡ್ತಾ ಇದ್ದಾರೆ, ಮಾರೋರು ಕಿತ್ತಾಡ್ತಾ ಇದ್ದಾರೆ. ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ನೋಡೋಣ ಇವ್ರ ಪರಿಸ್ಥಿತಿ ಯಾವ ಥರ ಹರಿತದ ಅಂತ ಗೊತ್ತಿಲ್ಲ. ಯಜಮಾನ್ರೆ, ಎಷ್ಟು ಹೇಳಿದ್ರಿ ರೇಟು?
ಪಾಪ వాళ్ళకి బాడిగ మిగులుಕೊಂಡೆ ಸಾಲ ಅಂತ.
ಯಜಮಾನ್ರೆ, ಎಷ್ಟು ಹೇಳಿದ್ರಿ ರೇಟು? ಎಷ್ಟು ಹೇಳಿದ್ರಿ ರೇಟು?
ఉందా ఎనిమిది?
ಯಾವ್ದು ಒಂದೂವರೆ ಲಕ್ಷ ಬಿಡ.
ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ. ಅವ್ರೆಷ್ಟು ಕೇಳಿದ್ರು?
ಹಿಂಗ
ಅವ್ರೆಷ್ಟು ಕೇಳಿದ್ರು?
ಇನ್ನು ಹತ್ತು ಸಾವಿರ ಕೊಡ್ರಿ.
ಮುಗ್ದವ? ಎಷ್ಟಕ್ಕೆ?
ಏ ದನ ನೋಡ್ಕೊಂಡಿದ್ದೀರಾ?
ಒಂದು ಇಪ್ಪತ್ತೆಂಟ್ಗ.
ದನ ನೋಡ್ಕೊಂಡಿದ್ದೀರಾ?
ಹಾಂ, ಆಗಲಿ. ಯಾವ ಊರವರು?
ಇಲ್ಲಿನಾ?
ಚಿಕ್ಕಬಳ್ಳಾಪುರ, ಬಳ್ಳಾರಿ ಅವ್ರಿಗ?
ಇನ್ನೊಂದು ಹತ್ತು ಸಾವಿರ ಕೊಡ್ರಿ.
ಅವ್ರ ಯಜಮಾನ್ರು ಯಾರು?
ಸಾಕ್ ಸಾಕ್ ಬಿಡು, ಅದೇ ಸಾಕ್ ಬಿಡು.
ನೀವೇನಾ? ಹಾಂ, ನೋಡಿ, ಈ ಥರ ವ್ಯಾಪಾರ ಮುಗ್ದೈತೆ. ನೀವೇನಾ ಯಜಮಾನ್ರ? ಹಾಂ ಹಾಂ, ತಗೊಳ್ಳಿ, ಒಂದು ನಿಮಿಷ ಇಟ್ಕೊಳ್ಳಿ.
ಹಾ, ಮಾತಾಡ್ರಿ.
ನೋಡಿ ಸ್ನೇಹಿತರೆ, ಇವರು ಬಳ್ಳಾರಿಯಿಂದ ಬಂದಿದ್ದಾರೆ ಯಜಮಾನ್ರು. ಪಾಪ ದೂರದಿಂದ ಬಂದಿದ್ದಾರೆ. ಅಣ್ಣ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಇಲ್ಲಿದ್ದ ಮುನ್ನೂರ ಐವತ್ತು ನಾನ್ನೂರು ಕಿಲೋಮೀಟರ್ ನಾನ್ನೂರು ಕಿಲೋಮೀಟರ್.
ಮುನ್ನೂರೈವತ್ತು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ನಾನ್ನೂರು ಕಿಲೋಮೀಟ್ರ್ ಆಗುತ್ತೆ. ಅಷ್ಟು ದೂರದಿಂದ ಬಂದಿದ್ದಾರೆ. ಈ hallikar ಓರಿ ತಗೊಳ್ಳೋದಕ್ಕೋಸ್ಕರ. ಅಣ್ಣ, ಉ ಉಳೋದಿಕ್ಕ ಇಲ್ಲ ಸಾಕೋದಿಕ್ಕ?
ಉಳೋದಕ್ಕೆ ಉಳೋದಕ್ಕೆ ನೋಡಿ ಈ ಥರ. ಅಣ್ಣ, ನೀವು ಯಾವ ಥರ ಇದು ಮಾಡ್ತೀರಾ ಈ ಓರಿಗಳನ್ನ? ಅಂದರೆ ಎರಡಲ್ಲು ಮೂರಲ್ಲು ನೋಡಿ ತಗೊಂತೀರಲ್ಲ, ಅದ್ರ ಬಗ್ಗೆ ನಮ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ನೀವು ಇದು ಎಷ್ಟೆಲ್ಲ ಆಗಿದೆ ಅಂತ ನಂಗೆ ಗೊತ್ತಿಲ್ಲ.
ಇದು ಆರಲ್ಲೇ ಇದೆ.
ಆರಲ್ಲಿದೆ, ಪರವಾಗಿಲ್ವಾ?
ನಮಗೆ ಪರವಾಗಿಲ್ವ?
ಪರವಾಗಿಲ್ಲ.
ಹ್ಞೂ, ನಮಗೆ ಪರವಾಗಿಲ್ಲ.
ನೋಡಿ, ಆ ಥರ ಯಜಮಾನ್ರು ರೆಫರ್ ಮಾಡ್ತಾ ಇದ್ದಾರೆ ಹಸುಗಳಿಗೆ. ಹಾಗೆ ಇನ್ನೊಂದು ಅಣ್ಣ, ನೀವು ಕ್ಯಾಶ್ ಎತ್ಕೊಂಡ್ಬರ್ತೀರಲ್ಲ, ಕಳ್ಳಕಾಕರು ಜಾಸ್ತಿ, ಕಾಟ ಜಾಸ್ತಿ.
ಹಾಂ, ಹೌದು.
ಹಾಗಾಗಿ ನೀವು ಬರಬೇಕಾದ್ರೆ ಒಂದು ಸ್ವಲ್ಪ ಅಮೌಂಟ್ ಎತ್ಕೊಂಬನ್ನಿ. ಮಿಕ್ಕಿರೋದು ಇಲ್ಲೆಲ್ಲಾದರೂ ಎ ಟಿ ಎಮ್ ಅಲ್ಲಿ ಡ್ರಾ ಮಾಡೋದು ಎತ್ಕೊಳ್ಳಿ.
ಫೋನ್ ಪೇ ಫೋನ್ ಪೇ
ಇಲ್ಲ, ಇವಾಗೆಲ್ಲ ಫೋನ್ ಪೇ ಇದೆ ಇಲ್ಲ,
ಫೋನ್ಪೇ ಫೋನ್ಪೇ ಎಲ್ಲ
ಮಾಡಿ ನಾವು ಎಲ್ಲ ಫೋನ್ ಪೇ
ಇವಾಗೆಲ್ಲ ಫೋನ್ ಪೇ ಯೂಸ್ ಮಾಡ್ತಾ ಇದೆ.
ಎಲ್ಲ ಫೋನ್ಪೇ ಇರಬೇಕಲ್ಲ ಎಲ್ಲರ ಹತ್ರನೂ.
ಇರುತ್ತೆ ಬಿಡಿ, ಆಲ್ಮೋಸ್ಟ್ ಮಕ್ಳ
ಇದಾರೆ ಅವ್ರ ಹತ್ರ ಕೇಳಿ.
ಅವ್ರ ಹತ್ರ ಇದ್ದರೆ ಪರವಾಗಿಲ್ಲ.
ಹತ್ರ ಆಲ್ಮೋಸ್ಟ್ ಇವಾಗ ಇಕ್ಕದೇ ಇರೋರು ಯಾರು ಇಲ್ಲ, ಎಲ್ಲಾರ ಹತ್ರ ಫೋನ್ ಪೇ ಯೂಸ್ ಇದೆ.
ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ತೋರಿಸಿ ನೋಡಿ. ಇನ್ನು ರೈತರು ಅಣ್ಣ, ಯಜಮಾನ್ರ ಕೊಟ್ಟಿರೋರು ಎಲ್ಲಿ ಯಜಮಾನ್ರು?
ಇಲ್ಲ ಇದ್ದೀವಪ್ಪ, ಇಲ್ಲ ಇದ್ದೀವಪ್ಪ.
ಹಾಂ, ಯಾವ ಊರು?
ಚಿಕ್ಕಬಳ್ಳಾಪುರ ತಾಲೂಕು, ಪೆರ್ಗ್ಯಾನಪಾಳ್ಯ, ಕಸ್ಬಾ ಹೋಬಳಿ.
ಚಿಕ್ಕಬಳ್ಳಾಪುರ ತಾಲೂಕು, ಪೆರ್ಗನ್ಪಾಳ್ಯ, ಕಸ್ಬಾ ಹೋಬಳಿ. ನೋಡಿ, ಈ ಥರ ರೈತರು ಮಾಡ್ತಾ ಇದ್ದಾರೆ ಅಂದರೆ ತುಂಬ ಸಂತೋಷ ಆಗುತ್ತೆ. ಇವತ್ತು ತುಂಬ ವ್ಯಾಪಾರ ನಡೀತಾ ಇದೆ ಅಲ್ವಾ?
ಹಾಂ, ಇದು ಪರವಾಗಿಲ್ಲ, ಚೆನ್ನಾಗಿ ವ್ಯಾಪಾರ ನಡೀತೈತೆ.
ಇವತ್ತು ತುಂಬ ಚೆನ್ನಾಗಿ ವ್ಯಾಪಾರ ನಡೀತಾ ಇದೆ. ನೋಡಿ, ಈ ಥರ ಎಲ್ಲ ವ್ಯಾಪಾರ ಮಾಡ್ಕೊಂಡು ಮುಗಿಸ್ಕೊಂಡು ಹೋಗ್ತಾರೆ. ಇವತ್ತು ಆದಷ್ಟು ಜನ ನೈಂಟಿ ಪರ್ಸೆಂಟ್ ಖಾಲಿ ಆಗ್ಬೋದು ಅನ್ಸುತ್ತೆ ನನಗೆ. ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈ ಓರಿ ಈ ಓರಿ ಅಂತೀನಿ, ಈ ಪಟ್ಲಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ಅಂದ ಬೆರಗು ತೋರಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸಾಕಿದ್ದಾರೆ. ಇದೇ ಥರನೇ ನೋಡಿ ಎಷ್ಟು ಚೆನ್ನಾಗಿದೆ ಓರಿ. ಓರಿ ಅಂತೀನಿ, ಟಗರು ಟಗರು ಚೆನ್ನಾಗಿ ಸಾಕಿದ್ದಾರೆ ಪಾಪ ಯಜಮಾನ್ರು. ಇಲ್ಲಿ ಅಂದಕ್ಕೋಸ್ಕರ, ಬ್ಯೂಟಿಫುಲ್ಗೋಸ್ಕರ, ಕಾಣಿಸೋದಕ್ಕೋಸ್ಕರ ಕಟ್ಟಿದ್ದಾರೆ. ಹಾಗೆ ತೋರಿಸಿ ನೋಡಿ, ಜನ ಜಾಸ್ತಿ ಬಂದಿದ್ದಾರೆ ಇವತ್ತು. ಹಾಗಾಗಿ ನಿಮ್ಗೆ ತೋರಿಸ್ಬೇಕಂತಾನೆ ಬಂದಿದ್ದೀನಿ. ಇಲ್ಲಿ ಇನ್ನೊಂದು ಸ್ಪೆಷಲ್ ಇದೆ. ಆ ಸ್ಪೆಷಲ್ ಏನಂತಂದರೆ ನಿಮ್ಗೆ ತೋರಿಸ್ತೀನಿ. ಹ್ಞೂ ಹಾಗೆ ಮುಂದೆ ತೋರಿಸ್ತೀನಿ ಬನ್ನಿ. ಅಣ್ಣ, ಯಾವೂರಿಂದ ಬಂದಿದ್ದೀರಾ ನೀವು?
ನಾವು ಮದ್ದೂರಿಂದ ಬಂದೇವೆ.
ಮದ್ದೂರಿಂದ. ಅಣ್ಣ, ಏನು ಓರಿ ತಗೊಳಕ್ಕೆ ಬಂದಿದ್ದೀರಾ?
ಹೋರಿ ತಗೊಂಡ್ ಬಂದೇವೆ, ಮಧು ಅಂತ.
ಅಣ್ಣ, ನಿಮ್ಮ ಹೆಸರು? ಮಧು ಅಂತೇಳಿ. ನೋಡಿ ಯಜಮಾನ್ರು ಮದ್ದೂರಿಂದ ಬಂದ ಎಷ್ಟು ದೂರ ಆಗುತ್ತೆ?
ಇಲ್ಲಿಂದ ನೂರ ಎಂಬತ್ತು ಕಿಲೋಮೀಟರ್.
ನೂರ ಎಂಬತ್ತು ಕಿಲೋಮೀಟ್ರು.
ಹಾಂ,
ನೀವು ಕಾಸು ಹಣಕಾಸಿನ ವ್ಯವಹಾರ ಎಲ್ಲ ಹೇಗೆ ಮಾಡ್ತೀರಾ?
ನಾವು ತಂದಿದ್ದೀವಿ ಅಣ್ಣ, ಕಟ್ಬಿಟ್ಟು ವ್ಯಾಪಾರ ಮಾಡ್ತೀವಿ.
ಅಂದರೆ ಹುಷಾರಾಗಿ ನೀವು ಹಣಕಾಸು ಹುಷಾರಾಗಿ ಇಟ್ಕೊಳ್ರಿ.
ಹಾಂ, ಆಯ್ತಣ್ಣ.
ಇಲ್ಲಿ ಭಾರಿ ಕು
ಅರವತ್ತು ಸಾವಿರ ದುಡ್ಡು ಕಳ್ಕೊಂಡಿದ್ದೀವಿ ಹೋದ ವರ್ಷ ಇದೇ ಜಾಗದಲ್ಲಿ.
ನೋಡ್ರಿ ಈ ತ ನೋಡಿ ಈ ಥರ ಕಳ್ಕೊಂಬೇಡಿ ದಯವಿಟ್ಟು. ತಗೊಂಬರೋವಾಗ ಹುಷಾರಾಗಿ ತಗೊಂಬನ್ನಿ. ನಿಮ್ಮ ಕಷ್ಟಗಳಿಗೆ ಇಲ್ಲಿ ಯಾರೂ ಆಗಲ್ಲ, ಆಯಿತಾ?
ಆಯ್ತಣ್ಣ.
ನಿಮ್ಗೆ ಏನಾದರೂ ಅಷ್ಟೊಂದು ಏನಾದ್ರು ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಅಲ್ಲಿ ಪೊಲೀಸ್ ಸ್ಟೇಷನ್ ಒಂದಿದೆ, ಹೊರ ಉಪಠಾಣೆ ಅಂತೇಳಿ, ಅಲ್ಲೋಗಿ ಕಂಪ್ಲೇಂಟ್ ಮಾಡ್ಬೋದು. ಅಂದರೆ ಯಾರು ತೊಗೊಂಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಡ್ತೀರಾ ಅದನ್ನ ಹೇಳಿ ಫಸ್ಟು.
ಅದೇ ಕಂಡಿಡಿಯೋದು, ಅದು ಕಂಡಿಡಿ.
ಕರೆಕ್ಟ್ ತಾನೇ? Durgada kannadiga ಅಂತೇಳಿ. ನೋಡಿ ಈ ಥರ ಪಾಪ ರೈತರ ಕಷ್ಟ ಹೇಳ್ಕೊತಿದ್ದಾರೆ, ಪಾಪ ದುಡ್ಡು ಕಳ್ಕೊಂಡಿದ್ದಾರಂತೆ. ನೋಡಿ ಯಾರೋ ಕದ್ದಿರೋನು ಪಾಪ ಪುಣ್ಯಾತ್ಮ ಅವನು, ಪಾಪ ಇಂಥ ರೈತರ ಹತ್ರನ ಕದಿಯೋದು ಅಲ್ವಾ ಯಜಮಾನ್ರ?
ಆಯ್ತಣ್ಣ.
ನೋಡಿ
ಸ್ವಲ್ಪ ಯೂಟ್ಯೂಬಿಗೆ ಬರಂಗ್ ಮಾಡೋಣ.
ನೋಡು ನೋಡಿ ಮಕ್ಕಳು ಪಾಪ ನೋಡು, ಮಕ್ಕಳು ಜಾತ್ರೆ ನೋಡೋಕೆ ಬಂದಿದ್ದಾರೆ, ಹೋರಿಗಳು ನೋಡೋಕೆ ಬಂದಿದ್ದಾರೆ. ನೋಡಿ ಹೋರಿಗಳು ಇವು. ಹಾಗಾಗಿ ಇಲ್ಲಿ ಸೀಮೆ ಹೋರಿ ಒಂದಿದೆ, ಅದಕ್ಕೆ ತೋರಿಸ್ಬೇಕಂತಾನೆ ಬಂದಿದ್ದೀನಿ. ನೋಡಿ ಇದು ಸೀಮೆ ಹೋರಿ. ಈ ಸೀಮೆ ಹೋರಿ ನೋಡ್ಕೊಳ್ಳಿ, ಕಣ್ ತುಂಬಿಸ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅಂತೇಳಿ ನೀವೇ ಹೇಳಿ ಸ್ನೇಹಿತರೆ. ಅಣ್ಣ ನಮಸ್ಕಾರ, ನಿಮ್ದು ಯಾವ ಊರಣ್ಣ?
ಹಾಂ, ಶಿರಾ. ಜಾಸ್ತಿ ದೂರದಿಂದ ಬಂದಿದ್ದೀರಾ? ಏನು ಕೊಂಡಕ್ಕೆ ಬಂದಿದ್ದೀರಾ, ಏನು ನೋಡೋಕ್ಕೆ ಅಂತಲೇ ಬಂದಿದ್ದೀರಾ?
ನೋಡಕ್ಕೆ ಅಂತಾನೆ ಬಂದಿದ್ದೀವಿ.
ನಿಮ್ಮ ಹೆಸರುಗಳು?
ಭಾರ್ಗವ.
ಭಾರ್ಗವ ಅಣ್ಣ, ನಿಮ್ಮ ಹೆಸರು? ಗಜೇಂದ್ರ ಅಣ್ಣ, ನಿನ್ನ ಹೆಸರು? ಹರೀಶ್ ಅಣ್ಣ, ನಿನ್ನ ಹೆಸರು? ಕಿರಣ್ ಅಣ್ಣ, ನಿನ್ನ ಹೆಸರು? ಧನು ಅಣ್ಣ, ನಿನ್ನ ಹೆಸರು? ನೋಡಿ ಪಾಪ ಜಾಸ್ತಿ ದೂರದಿಂದ ಬಂದಾರೆ. ಈ ಊರಿಗಳ ಜಾತ್ರೆ ನೋಡೋದಕ್ಕೇ ಅರ್ಧ ಬಂದಿದ್ದಾರೆ. ಇನ್ನು ಮುಂದೆ ತೋರಿಸಿ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ವ್ಯಾಪಾರ ಅಣ್ಣ, ವ್ಯಾಪಾರ ಆಗೈತಾ?
ವ್ಯಾಪಾರ ಮಾಡ್ತಾ ಇದೀವ್ರಿ. ರೇಟ್ ಜಾಸ್ತಿ, ಯಾರು ಬಗ್ತಾ ಇಲ್ಲ ಇಲ್ಲೆಲ್ಲ.
ವ್ಯಾಪಾರ ಮಾಡ್ತಾಯಿರಿ. ರೇಟ್ ಜ ಹಾಂ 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 ಹೌದಾ?
ಒಂದು ಎಪ್ಪತ್ತು, ಒಂದು ಎಂ ತೊಂಬತ್ತು ಹೇಳ್ತಾರ. ಹ್ಮ್
ಅಂದರೆ ನೀವು ಎಲ್ಲಿಂದ ಬಂದಿದ್ದೀರಾ ಇವಾಗ?
ನಾವು ಚಿತ್ರದುರ್ಗ.
ಚಿತ್ರದುರ್ಗದಿಂದ ಬಂದಿದ್ದೀರಾ. ಎಷ್ಟು ಜೊತೆ ಎತ್ಕೊಂಡಿದ್ದೀರಾ?
ಏ ತಗೊಳಕ್ ಆಗ್ತಾ ಇಲ್ಲ ಇಲ್ಲಿ.
ತಗೊಳಕ್ಕಾಗ್ತಾ ಇಲ್ಲ ಯಾಕೆ?
ರೈತರು ಜಾಸ್ತಿ ಹೇಳ್ತಾರ ಅವ್ರು.
ರೈತರು ಜಾಸ್ತಿ ಹೇಳ್ತಾರೆ. ನೀವು ರೈತರೇ, ಅವರು ರೈತರೇ, ನೀವು ಮಾರೋರಾ?
ನಾವು ಹೋಗಿ ವ್ಯಾಪಾರ ಮಾಡೋರು, ಮಾರೋರು ಹೋಗಿ. ಹ್ಮ್
ಹಾಗಾಗಿ ಅದೇನಾರ ನನ್ಗೆ ಗೊತ್ತಿಲ್ಲ, ಅದು ನಿಮ್ಮ ಪರ್ಸ್ನಲ್ಲು, ನಾವೇನು ಮಾಡೋಕ್ಕಲ್ಲ. ನೀವು ಇಷ್ಟು ದೂರದಿಂದ ಎಷ್ಟು ದೂರ ಆಗುತ್ತೆ ನಿಮ್ಮೂರಿಗೆ?
ಇಲ್ಲಿಂದ ಒಂದು ನಾನ್ನೂರು ಕಿಲೋಮೀಟರ್.
ನಾನ್ನೂರು ಕಿಲೋಮೀಟ್ರ್ ಆಗುತ್ತಾ? ನಾನ್ನೂರು ಕಿಲೋಮೀಟ್ರಿಂದ ಬಂದಿದ್ದೀರಾ ನೀವು. ದುಡ್ಡು ಕಾಸಿನ ವ್ಯವಸ್ಥೆ ಎಲ್ಲ ಹೇಗೆ ಮಾಡ್ಕೊತೀರಾ?
ಎಲ್ಲ ನಾವೆಲ್ಲ ಅಕೌಂಟ್ಗೆ ಹಾಕಿ ಬರ್ತೀವಿ.
ಅಕೌಂಟ್ಗೆ ಹಾಕ್ಬಿಡ್ತೀರಾ? ಯಾಕಂದರೆ ಜೇಬಲ್ಲಿ ತಗೊಂಬರ್ಬೇಡ್ರಿ. ಯಾಕಂದರೆ ಪಾಪ ಒಬ್ರು ರೈತರು ಕಳ್ಕೊಂಡ್ರು, ಒಂದು ನಲ್ವತ್ತು ಅರವತ್ತು ಸಾವಿರ ಕಳ್ಕೊಂಡಿದ್ದಾರೆ.
ಎದಾ ತಾತ ಬಾಲ್ಯ
ಅದು ನಿಮ್ಗೆ ತೋರಿಸ್ಬೇಕಂತಾನೆ ಹೇಳ್ತಾ ಇದ್ದೀನಿ ನೋಡ್ರಿ. ಅದು ಎಷ್ಟು ಹೇಳ್ತಾ ಇದ್ದಾರೆ ರೇಟು?
ತಡ್ರಿ, ವ್ಯಾಪಾರ ಮಾಡ್ತಾರೆ. ತಡ್ರಿ ತಡ್ರಿ ತಡ್ರಿ, ಬರ್ತೀನಿ.
ಕೊಡ್ರಿ ಕೊಡ್ರಿ ಅದು. ಹಾಂ, ಅದೆಷ್ಟು ಹೇಳ್ತಾ
ಮಾತಾಡ್ದ ಬಾಂಬಲ್ಲ.
ಎಷ್ಟು ಹೇಳಿ ಎಷ್ಟು ಹೇಳ್ತಾ ಇದ್ದಾರೆ ರೇಟು?
ಐವತ್ತು.
ಹಾಂ, ಎರಡೂವರೆ, ಎರಡು ಮೂರು ಹತ್ತು, ಎರಡು ಇಪ್ಪತ್ತು.
ಎಷ್ಟು ಹೇಳ್ತಾ ಇದ್ದಾರೆ ರೇಟ್ ಅವರು? ಹಾಂ ಹಾಂ ಏನು ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರೆ ನಿಮ್ಮವರು.
ಹ್ಞೂ, ಕೊಳ್ಳಕ್ಕೆ ಆಗ್ತಿಲ್ಲ ಮತ್ತೆ. ಅಟಕಂದ್ರೆ ರೇಟ್ ಹೇಳಿದ್ರೆ ಎಲ್ಲಿ?
ಏನು ಮಾಡೋಣ, ಸಿಗಬೇಕಲ್ಲ ಊರಿಗಳು.
ಏ ಸಿಗ್ಬೇಕಲ್ಲಪ್ಪ ಅಂದ್ರೆ ನಾ ಮಾರಕ್ಕಲ್ಲಪ್ಪ, ಅಲ್ಲಿ ಮಾರೋದಾಗಕ್ಕಲ್ಲ.
ಅಮ್ ನೀವು ಇನ್ನೊಂದು ಹೇಳೋದು ಕೇಳ್ರೆ, ನಿಮಗೆ ಎಷ್ಟಾಗುತ್ತೋ ಅಷ್ಟು ಕೊಂಡ್ಕೊಂಡೋಗಿ ಆಯಿತಾ.
ಹಾಂ ಹ್ಞೂ
ರೊಕ್ಕ ಹುಷಾರಾಗಿ ಇಟ್ಕೊಳ್ಳಿ ಆಯಿತಾ.
ಹಾಂ ಹಾಂ
ಜಾಸ್ತಿ ದೂರದಿಂದ ಬಂದಿದ್ದೀರಾ, ನಿಮ್ಗೆ ರೇಟ್ ಹರಿದ್ರೆ ತೊಗೊಂಡೋಗಿ. ನೀವು ಇಲ್ಲಿಂದನೇ ಸಾಗಿಸ್ಬೇಕು, ಬಾಡಿಗೆ ಖರ್ಚು ಅದು ಖರ್ಚು ಎಲ್ಲ ಬರುತ್ತೆ.
ಬರ್ತದೆ.
ಹುಷಾರಾಗಿ ನೋಡಿಕೊಂಡು ಹುಷಾರಾಗಿ ತೊಗೊಂಡೋಗಿ. ನೋಡಿ ಸ್ನೇಹಿತರೆ, ಹೀಗೆ ರೈತರ ಕಷ್ಟ ಹೀಗಿರುತ್ತೆ ನೋಡಿ. ತೋರಿಸಿ ನೋಡಿ, ಚಿತ್ರದುರ್ಗದಿಂದ ಬಂದಿದ್ದಾರಂತ ಇವರು. ಹಾಗೆ ನೋಡ್ಕೊಳ್ಳಿ ಸ್ನೇಹಿತರೆ. ಇವರು ಯಜಮಾನ್ರು. ಅಣ್ಣ, ನಿಮ್ಮ ಹೆಸರು?
ಚೆನ್ನಪ್ಪ.
ಚೆನ್ನಪ್ಪ ಅಂತೇಳಿ. ಯಾವೂರಿಂದ ಬಂದಿರಿ ನೀವು?
ನಾವು ಬಂಕಾಪುರ.
ಬಂಕಾಪುರ ಡಿಸ್ಟಿಕ್
ಹಾಂ, she Haveri.
Haveri.
Haveri, Haveri district.
ಹ್ಞೂ,
ಅಣ್ಣ, ಎಷ್ಟು ಜನ ಬಂದಿದ್ದೀರಾ ನೀವು?
ನಾವು ಮೂರು ಮಂದಿ.
ನಾವು ಮೂರು ಜನ ಬಂದೇವೆ.
ಏನು ಕೊಳ್ಳೋದಕ್ಕೆ ಬಂದಿದ್ದೀರಾ ಇಲ್ಲ ನೋಡೋದಕ್ಕೆ ಬಂದಿದ್ದೀರಾ, ಏನಂತ ಹೇಳ್ರಿ?
ಏ ನಮ್ಮ ಖುಷಿಗೆ ನಾವು ನೋಡಾಕೆ ಬಂದೇವಿ.
ನೋ ನೋಡೋಕೆ ಬಂದಿದ್ದೀರಿ.
ಹಾಂ
ಹಾಂ,
ಹಾಗಾಗಿ ನೋಡಿ ಯಜಮಾನ್ರು ಪಾಪ ಖುಷಿಯಿಂದ ನೋಡೋದಕ್ಕೆ ಹಾವೇರಿಯಿಂದ ಬಂದಿದ್ದಾರೆ.
ಹಾಂ.
ಇನ್ನು ಈ ಥರ ರಾಸುಗಳು ನೋಡೋದಕ್ಕೆ ಇದೊಂದು ಟೈಮೇ ಸಿಗೋದು. ಹಾಗಾಗಿ ಇವರು ಹಾವೇರಿಯಿಂದ ಹುಡ್ಕೊಂಬಂದು ರಾಸುಗಳು ನೋಡಲಿಕ್ಕೆ ಬಂದಿದ್ದಾರೆ ನೋಡಿ ಯಜಮಾನ್ರು. ಅಣ್ಣ, ನಿಮ್ಮ ಹೆಸರು?
ನಿಮ್ಮ ಹೆಸರು ಕುಮಾರ.
ಕುಮಾರ್ ಅಂತೇಳಿ. ಅಪ್ಪಿ, ನಿನ್ನ ಹೆಸರು? ನೋಡಿ, ಇವನ್ಗೆ ಎಷ್ಟು ಖುಷಿ ಇರ್ಬೇಕಂತ ನನ್ಗೆ ಗೊತ್ತಿಲ್ಲ. ಇವನು ಹಸುಗಳು ನೋಡೋಕೆ ಬಂದಿದ್ದಾನೆ ಅಂದರೆ ಈ ವಯಸ್ಸಿಗೆ ತುಂಬ ಖುಷಿಯಾಗುತ್ತೆ. ಕುಮಾರ್, ಮುಂದಿನ ದಿನಗಳಲ್ಲಿ ನೀನು ಒಬ್ಬ ರೈತನೇ ಆಗುವ, ಈ ಓರಿಗಳ ಥರನೇ ನೀನು ಈ ಓರಿಗಳಿಗೆ ಚೆನ್ನಾಗಿ ಸಾಕೋದನ್ನು ಕಲ್ತ್ಕ, ಸರಿನಾ? ನೋಡಿ ಸ್ನೇಹಿತರೆ, ಇನ್ನು ಮುಂದೆ ಹೀಗೆ ತೋರಿಸಿ ಮನೆ ರೈತರ ಬವಣೆ ಕಷ್ಟಗಳು ನಿಮ್ಗೆ ತೋರಿಸ್ಬೇಕಂತಾನೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ತೋರಿಸಿ ಮನೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇಲ್ಲೊಬ್ರು ರೈತರು ಬಂದಿದ್ದಾರೆ. ಅಣ್ಣ, ಯಾವ ಊರು ನಿಮ್ಮದು?
ನಮ್ದು ಕೋಲಾರ ಪಕ್ಕ ದಿಂಬ ಅಂತ.
ಕೋಲಾರ ಪಕ್ಕ ದಿಂಬ. ಅಣ್ಣ, ನಿಮ್ಮ ಹೆಸರು?
ಪುರುಷೋತ್ತಮ್.
ಪುರುಷೋತ್ತಮ ಅಂತೇಳಿ. ನೋಡಿ ಹುಡುಗರು ಅಂದರೆ ಇನ್ನೂ ವಯಸ್ಕ ವಯಸ್ಕರು ವಯಸ್ಕರು ಹುಡುಗರು ಪಾಪ ರೈತರು ಈ ಎತ್ತುಗಳು ಕೊಳ್ಳೋದಕ್ಕೆ ಜಾಸ್ತಿ ದೂರದಿಂದ ಬಂದಿದ್ದಾರೆ, ಕೋಲಾರಿಂದ. ನೋಡಿ ತೋರಿಸ್ತೀನಿ ನೋಡಿ. ಈ ಯಜಮಾನ್ರಿಗೆ ಕರ್ಕೊಂಬಂದಿದ್ದೀರಲ್ವಾ, ನಿಮ್ಗೆ ಗೊತ್ತಾಗೋದಿಲ್ಲ ಅಂತ ಅರ್ಧ ಕರ್ಕೊಂಬಂದಿದ್ದೀರಾ, ಕರೆಕ್ಟ್ ಅಲ್ವಾ?
ಹೌದೌದು, ಯಜಮಾನ್ರಿದ್ರೇನೆ.
ಇಲ್ಲಿ ವ್ಯಾಪಾರದಲ್ಲಿ ಯಾವ ಥರ ನಡೀತದೆ ಅಂತ ನಿಮ್ಗೆ ಗೊತ್ತಿಲ್ಲ, ಅದು ನನಗೂ ಗೊತ್ತಿಲ್ಲ ಇದುವರೆಗೂ. ಆ ಬಟ್ಟೆ ಕಡೆ ಕೈ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ, ಅದು ಯಾವ ಥರ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಹಾಗಾಗಿ ಅವ್ರನ್ನ ಕರ್ಕೊಂಬಂದಿರೋದು ತುಂಬ ಸೂಕ್ತ ಅನಿಸುತ್ತೆ ನನ್ನ ಲೆಕ್ಕದಲ್ಲಿ.
ಹೌದು,
ಏನು ನೀವು ದುಡ್ಡು ಎತ್ಕೊಂಡ್ಬರ್ತೀರಲ್ವ ಅಷ್ಟು ದೂರದಿಂದ, ನಿಮ್ಗೆ ಏನಾದ್ರು ಕದಿಯೋದು ಅದು ಇದು ಆದರೆ ಏನು ಮಾಡ್ತೀರಾ ಅವಾಗ?
ಏನ್ ಮಾಡಕ್ಕಾಗುತ್ತೆ ಅಷ್ಟೇ, ಮನೆಗೆ ಹೋಗ್ಬೇಕು.
ಏನು ಮಾಡೋಕ್ಕಾಗಲ್ಲ, ಕಳ್ಕೊಂಡು ಸೀದಾ ಹೋಗ್ಬೇಕಾಗತ್ತೆ. ಅದಕ್ಕಾಗಿ ನೀವು ಹುಷಾರಾಗಿ ಸೇಫ್ಟಿಯಾಗಿ ಇಟ್ಕೊಂಬರ್ರಿ. ನೋಡಿ ರೈತರ ಕಷ್ಟ ಏನಿರುತ್ತೆ ಅಂತೇಳಿ ನಾನು ತೋರಿಸ್ಬೇಕಂತಾನೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪಾಪ ದೂರದಿಂದ ಬಂದಿದ್ದಾರೆ ಹುಡುಗರು. ಹಾಂ ನೋಡಿ, ಈ ಥರ ರೈತರು ಕಷ್ಟ ಬೀಳಬಾರ್ದು. ಮುಂದಿನ ದಿನಗಳಲ್ಲಿ ನೀವೇನೇ ಆಗಲಿ ಅಕೌಂಟ್ ಟ್ರಾನ್ಸಾಕ್ಷನ್ ಮಾಡ್ಬೇಕಂದ್ರೆ ಇಲ್ಲಿ ಬಂದು ಎ ಟಿ ಎಮ್ ಕಾರ್ಡ್ ತೊಗೊಂಡು ವಿತ್ಡ್ರಾ ಮಾಡ್ಕೊಳ್ಳಿ, ಆಗ್ಬೋದಾ?
ಹೌದು.
ನೋಡಿ ಈ ಥರ ವ್ಯವಸ್ಥೆ ಇರುತ್ತೆ. ನೋಡಿ ಸ್ನೇಹಿತರೆ, ಈ ಥರ ರೈತರ ಕಷ್ಟಗಳು ತಿಳಿಸ್ಬೇಕಂತೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಓರಿಗಳಿಗೆ ಈ ಹಣ ಎಷ್ಟು ಹೇಳಿದ್ರು ರೇಟ್ ಅವರು? ಎರಡು ಎರಡು ಎಂಬತ್ತು ಹೇಳ್ತಾರಂತೆ. ಇನ್ನು ರೇಟ್ ಅರ್ದಿಲ್ಲ ಯಜಮಾನ್ರು. ನೋಡಿ ಈ ಓರಿಗಳಿಗೆ ಎರಡು ಎಂಬತ್ತು ಹೇಳ್ತಾ ಇದ್ದಾರೆ. ರೇಟ್ ಏನಾದರೂ ಅರ್ದ್ರೆ ಹಂಗೆ ತೊಗೊಂಡೋಗ್ತಾರೆ, ಇಲ್ಲ ನಡ್ಸ್ಕೊಂಡು ಹೋಗ್ತೀರಾ, ಇಲ್ಲ ಟೆಂಪಲ್ ಹಾಕೊಂಡು ಹೋಗ್ತೀರಾ? ಟೆಂಪಲ್ ಹಾಕೊಂಡು ಹೋಗ್ತೀರಾ? ನೋಡಿ ಈ ಥರ ರೈತರ ಕಷ್ಟಗಳು ಟೆಂಪಲ್ಲೇ ಹಾಕೊಂಡು ಹೋಗ್ಬೇಕು, ಅಷ್ಟು ದೂರ ನಡ್ಸ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತೇಳಿ ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ನೋಡ್ಕೊಳ್ಳಿ, ಹೀಗೆ ಇನ್ನೂ ಎತ್ತುಗಳಿದ್ದಾವೆ, ತೋರಿಸ್ತೀನಿ ಹಾಗೆ ನಿಮಗೆ ಇನ್ನು ಮುಂದೆ. ನೋಡಿ ಸ್ನೇಹಿತರೆ, ಹೋರಿಗಳು ಇವಾಗ ತಾನೇ ಬಂದು ಹೊಡ್ಕೊಂಬಂದ್ರು ಯಜಮಾನ್ರು. ಎಷ್ಟು ಚೆನ್ನಾಗಿದೆ ಹೋರಿಗಳು ನೋಡಿ. ಇದು ಫೋಟೋ ನೋಡ್ಕೊಳ್ಳಿ, ಹಾಗೆ ನಿಮ್ಮ ಮುಂದೆ ತೋರಿಸಿ ಬನ್ನಿ. ಅಣ್ಣ, ಏನು ಹೇಳ್ತಾ ಇದ್ದೀರಾ ರೇಟು? ಆರೂವರೆ ಲಕ್ಷ. ಹಾಂ ಹಾಂ. ಯಾ ಮತ್ತು ಕೊಳ್ಳೋರು ಯಾರಾದರೂ ಬಂದಿದ್ರಾ? ಕೊಳ್ಳೋರು ಯಾರಾದರೂ ಬಂದಿದ್ರಾ? ಯಾವ ಊರು ನಿಮ್ಮದು? ಬೆಂಗಳೂರು. ಅಣ್ಣ, ಎಷ್ಟು ಜೊತೆ ಹೋರಿ ಹೊಡೆದಿದ್ದೀರಣ್ಣ? ಹಾಂ, ಮೂರು ಜೊತೆ ಅವೆ. ಎಷ್ಟು? ಆರೂವರೆ ಲಕ್ಷ ಹೇಳ್ತಾ ಇದ್ದೀರಾ? ಹಾಂ, ಹತ್ರ ಇರೋವು ಅವಕ್ಕೆ ಎಂಟೂವರೆ. ಹಾಂ ಹಾಂ. ಅಣ್ಣ, ನಿಮ್ಮ ಹೆಸರು? ಮಾದೇವ ಅಂತೇಳಿ. ನೋಡಿ ಬೆಂಗಳೂರಿಂದ ಹೊಡ್ಕೊಂಬಂದಿದ್ದಾರೆ ಹೋರಿಗಳು. ನೋಡಿ ಆರು ಲಕ್ಷ ಹೇಳ್ತಾರೆ. ಇನ್ನು ಮುಂದೆ ತೋರಿಸಿ ಬನ್ನಿ ಹಾಗೆ. ಅಣ್ಣ, ಒಂದು ಸ್ವಲ್ಪ ದಾರಿ ಬಿಟ್ರಿ. ನೋಡಿ ಇವು ಆರು ಲಕ್ಷ ಅಂತ ಹೋರಿಗಳು. ಹಾಗೆ ತೋರಿಸಿ ನೋಡಿ ನಿಮಗೆ ಎಷ್ಟು ಚೆನ್ನಾಗಿದೆ ಬೆಳ್ಳಗೆ. ನೋಡಿ ಹಾಲು ಕಲರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ತೋರಿಸಿ ನೋಡಿ ನಿಮಗೆ. ಇವು ಎಂಟು ಲಕ್ಷ ಅಂತೆ ಹೋರಿ. ಅಣ್ಣವ್ರು ಹೇಳಿದ್ರು ಆವಾಗಲೇ, ಅವ್ರ ಓನರು. ಹಾಗಾಗಿ ತೋರಿಸ್ಬೇಕಂತೇಳಿ ನಿಮ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಈ ಹೋರಿಗಳು ನೋಡೋದಕ್ಕೆ ಜನ ಹೆಂಗೆ ನೋಡಿ ತುಂಬಿದ್ದಾರೆ. ಹಾಗೆ ತೋರಿಸಿ ನೋಡಿ. ಹಾಗೆ ಜನ ತುಂಬ್ತಾ ಇರ್ತಾರೆ ನೋಡಿ. ಹೋರಿಗಳು ನೋಡೋದಕ್ಕೆ ಎಲ್ಲೆಲ್ಲಿಂದಾನೆ ಬರ್ತಾರೆ.
ಇವ್ರು ಬಿಡ್ತಾರ ಹೋಗಲ್ಲ ಒಬ್ಬೊಬ್ಬನ.
ಹಾಂ, ಈ ಹೋರಿಗಳು ನೋಡೋದೇ ಒಂದು ಖುಷಿ ಆಗುತ್ತೆ. ನೋಡಿ ಜನ ಬರ್ತಾ ಇರ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಈ hallikar ಹೋರಿಗಳು ನೋಡೋದಕ್ಕೆ ಇದೇ ಖುಷಿ ಆಗುತ್ತೆ.
ನೋಡಿ ಜನ ಈಗ ತುಂಬಿದ್ದಾರೆ ನೋಡಿ, ಜನ ಜಾತ್ರೆ ಆಗಿದೆ ಇವತ್ತು. ಭಾನುವಾರ ಇರೋದ್ರಿಂದ ತುಂಬ ಜನ, ಜಾಸ್ತಿ ಜನ ಬರ್ತಾಯಿದ್ದಾರೆ. ಹಾಗೆ ನೋಡ್ಕೊಳ್ಳಿ ಸ್ನೇಹಿತರೆ, ಇದೊಂದು ಬೋರ್ಡು ಇವರೇ ಹಾಕಿರೋದು ನೋಡಿ. ಇದು ಹೊರಗಡೆ ಅಲಂಕಾರ ಮಾಡಿರೋದು ನೋಡಿ. ನೋಡಿ ಸ್ನೇಹಿತರೆ, ಹಸುಗಳಿಗೆ ಯಾವ ಥರ ಮೂಗ್ದಾರಗಳು ನೋಡಿ, ದಾರಗಳು, ಗೆಜ್ಜೆಗಳು ಎಲ್ಲ ಮಾಡ್ಕೊ ಎಲ್ಲ ಇಕ್ಕಿದ್ದಾರೆ. ಚಾಟಿಗಳು ನೋಡಿ, ಕರೆ ದಾರಗಳು, ಗೆಜ್ಜೆಗಳು, ಗಂಟೆಗಳು ಎಲ್ಲ ಇದ್ದಾವೆ ನೋಡಿ. ನೋಡಿ ರೈತರೆಲ್ಲ ತಗೊಂತಾರೆ ನೋಡಿ. ಅಣ್ಣ ಈ ಕಡೆ ತಿರುಗಿಸ್ರಿ ಅಣ್ಣ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ನೋಡಿ ಈ ಥರ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ರೈತರು ಮಾರಾಟ ಮಾಡೋದಕ್ಕೋಸ್ಕರ ಇಲ್ಲೊಂದು ಮಳಿಗೆ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಇನ್ನು ಮುಂದೆ ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಹೋರಿಗಳು, hallikar ಹೋರಿಗಳು ಯಾವ ಥರ ಚೆನ್ನಾಗಿರ್ತವೆ. ಯಜಮಾನ್ರ ನಿಮ್ಮ ಹೆಸರು?
ನಾರಾಯಣಪ್ಪ.
ನಾರಾಯಣಪ್ಪ ಅಂತೇಳಿ. ಯಾವ ಊರು ನಿಮ್ಮದು?
ನೀರ್ಗಟ್ಟಿ ನಾರಾಯಣಪ್ಪ ಅಂತ.
ಹಾಂ, ನೀಲಗಂಟೆ ನಾರಾಯಣಪ್ಪ.
ನೀರ್ಗಟ್ಟಿ ನಾರಾಯಣಪ್ಪ ಅಂತ.
ಯಾವ ಊರು ನಿಮ್ಮದು?
ಚಿಕ್ಕಂಸಂದ್ರ. ಚಿಕ್ಕಂಸಂದ್ರ, ಗೌರಿಬಿದನೂರು ತಾಲೂಕು.
ಚಿಕ್ಕಗಂಗಸಂದ್ರ, ಗೌರಿಬಿದನೂರು ತಾಲೂಕು.
ಹಾಂ,
ನೋಡಿ ಸ್ನೇಹಿತರೆ, ರೈತರು ಹೋರಿಗಳು ಹೊಡ್ಕೊಂಬಂದಿದ್ದಾರೆ. ಯಾರಾದ್ರು ಬಂದಿದ್ರ ವ್ಯಾಪಾರಕ್ಕ?
ಬರ್ತಾರೆ, ಕೇಳ್ತಾರೆ.
ಹಾಂ, ಎಷ್ಟು ಹೇಳ್ತಾ ಇದ್ದಾರೆ ರೇಟು?
ನಾವೊಂದು ಎಪ್ಪತ್ತೈದು.
ಒಂದು ಎಪ್ಪತ್ತೈದು ಹೇಳ್ತಾರೆ ಯಜಮಾನ್ರು. ಯಾರಾದ್ರು ಬಂದಿದ್ರಾ? ಮತ್ತೆ ಬರ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ.
ಹ್ಞೂ ಹಾಂ, ಇಲ್ಲ ಇದೆ ಸುಮ್ಮನೆ.
ರೇಟ್ ಗಿಟ್ಟಿದ್ರೆ ತೊಗೊಂಡೋಗ್ತಾರೆ, ಇಲ್ಲ ಅಂದರೆ ಸುಮ್ಮನೆ ಹೋಗ್ತಾರೆ.
ಹೌದಲ್ಲ?
ನೋಡಿ ಈ ಥರ ಸ್ನೇಹಿತರೆ, ನೋಡಿ ಹೋರಿಗಳು ಒಂದೊಂದು ಒಂದೊಂದು ಥರ ಇದ್ದಾವೆ.
ಹಾಂ.
ಹಾಗೆ ತೋರಿಸ್ತೀನಿ ನೋಡಿ. ಪಾಪ ರೈತರೆಲ್ಲ ಕುತ್ಕೊಂಡಿದ್ದಾರೆ, ಎಲ್ಲಿಂದ ಬಂದಿದ್ದಾರೆ ಗೊತ್ತಿಲ್ಲ. ಹಾಗೆ ತೋರಿಸ್ತೀನಿ ಅಣ್ಣ, ತೋರಿಸಿ ಅಣ್ಣ, ಒಂದು ನಿಮಿಷ ಬರ್ತೀನಿ. ನೋಡಿ ಹಾಗೆ ನೋಡ್ಕೊಳ್ಳಿ. ನೋ ಓರಿ ಹೋರಿಗಳು ಮಾತ್ರ ತುಂಬ ಸೂಪರ್ ಆಗಿದ್ದಾವೆ.
ನಾವೆಲ್ಲ ಕೋಲಾರ ಕಡ್ನಿಕ ಬಂದಿದ್ರು ಹೋಗಪ್ಪ.
ಹಾಂ, ಹಾಗೆ ಒಂದೊಂದು ಹೋರಿ ಒಂದೊಂದು ಥರ ಇರ್ತವೆ, ನೋಡ್ಕೊಳ್ಳಿ. ನೋಡಿ ಆ ಕೊನೆವರೆಗೂ ಇದ್ದಾವೆ, ಹಾಗೆ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ ನಿಮಗೆ. ನೋಡಿ ಶೃಂಗಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಹೋರಿಗಳು. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ, ಕೊನೆಯವರೆಗೂ ತೋರಿಸ್ಬಿಡ್ತೀನಿ. ಯಾಕಂದರೆ ಹೋರಿಗಳು ನೋಡಬೇಕು, ಆಯ್ತವಂತ ಒಂದು ದಿ ಭಯ ನೋಡಿ. ಅದು ಆಯ್ತವಂದರೆ ಅದೇ ಹಂಗೆ ಎತ್ತುತ್ತದೆ. ಹಾಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಗರೀಬ್ನವರು ಏನು ಹೋರಿಗಳು ಹೊಡ್ಕೊಂಬಂದಿದ್ದೀರಾ? ಎಷ್ಟು ಜೊತೆ ಹೊಡ್ಕೊಂಬಂದಿದ್ದೀರಾ?
ನಾವು ಒಂದು ಎರಡು ಜೊತೆ.
ಎರಡು ಜೊತೆ ಹೊಡ್ಕೊಂಬಂದಿದ್ದೀರಾ. ಏನಾದ್ರು ವ್ಯಾಪಾರ ಏನಾದರೂ ಆಯಿತಾ?
ಇನ್ನೂ ಇಲ್ಲ ಅಣ್ಣ,
ಇನ್ನೂ ನೋಡ್ತಾ ಇದ್ದಾರೆ. ಅಣ್ಣ ನಿಮ್ಮದು?
ನಮ್ಮದು ಗೌರಿಬಿದನೂರು.
ಹಾಂ ನೋಡಿ ಈ ಥರ ಯಜಮಾನ್ರು ಗರೀಬ್ನರಿಂದ ಬಂದಿದ್ದಾರಂತೆ. ಹಾಗೆ ತೋರಿಸೋಣ ಬನ್ನಿ ಇನ್ನು ಮುಂದೆ. ನೋಡಿ ಅಪ್ಪಿ, ಯಾವ ಊರು ನಿಮ್ಮದು? ಗಂಗಸಂದ್ರ, ಗೌರಿಬಿದನೂರು. ನೋಡಿ ಈ ಥರ ರೈತರು ಊರು ಊರು ಮೂಲ ಮೂಲೆಯಿಂದ. ಅಣ್ಣ ನಿಮ್ದು ಯಜಮಾನ್ರ ನಿಮ್ಮೂರು?
ಯಜಮಾನ್ರೆ, ನಮ್ಮದು ಬಂದು ವೇರ್ಲಿವೇಣಿ, ಗೌರಿಬಿದನೂರು ತಾಲೂಕು.
ವೇದ್ಲವೇಣಿ, ಗೌರಿಬಿದನೂರು ತಾಲೂಕು. ಏನು ಹೋರಿಗಳು ಹೊಡ್ಕೊಂಬಂದಿದ್ದೀರಾ?
ಹೋರಿ ಹುಡ್ಕೊ ಬಂದಿದ್ದೀವಿ, ಯಾರು ಕೇಳೋರೇ ಇಲ್ಲ.
ಕೇಳೋರೇ ಇಲ್ಲ, ನಿಮ್ಮ ಕಷ್ಟ ನಿಮ್ಗೆ ಗೊತ್ತು.
ಹಾಂ, ಈ ಬಳ್ಳಾರಿಯವರು ಬಂದವರು ಸುಮ್ಮನೆ ಹೋಗ್ತಾರೆ ಬರ್ತಾರೆ.
ಅಣ್ಣ ಸುಮಾರು ಒಂದು ಆರುನೂರು ಜನ ಬಂದಾರೆ.
ಬಂದವ್ರು ಏನು ಮಾಡ್ತೀವಿ? ಅದೇ ಒಬ್ರು ಕೊಂಡವ್ರಾದ್ರೆ ಇನ್ನು ಹತ್ತು ಜನ ಅವ್ರ ಹಿಂದೆ ಬರ್ತಾರೆ.
ಏನು ಮಾಡ್ತೀಯಾ? ಹತ್ತು ಜನ ಅವರಿಂದ ಬರ್ತಾರೆ. ನೋಡಿ ಈ ಥರ ಅವ್ರ ಕಷ್ಟ,
ಹಾಂ, ಅವ್ರಿಗೆ ನೋಡಿ ನಮ್ಮ ರೈತರು ಏ ವ್ಯಾಪಾರ ಆಗ್ತದೆ, ವ್ಯಾಪಾರ ಆಗ್ತದೆ.
ಅವ್ರ ಕಷ್ಟಗಳು ಹೇಳ್ಕೊಳಕ್ಕಾಗೋದಿಲ್ಲ. ನೋಡಿ ಈ ಥರ ಜನ ಬಂದಿದ್ದಾರೆ. ಅಣ್ಣ ನಿಮ್ದು ಅವರು?
ಒಬ್ರು ವ್ಯಾಪಾರಗಾರ ಇದ್ರೆ ಆರು ಜನ ದಲ್ಲಾಳ್ಗಾರ.
ಆರು ಜನ ದಲಾಳಿಗಾರರು ನೋಡಿ.
ತಾಲೂಕು.
ಹಾಂ.
ಮಂಚನಹಳ್ಳಿ ತಾಲೂಕು. ಮಂಚನಹಳ್ಳಿ ತಾಲೂಕು ಮಾಡಿಬಿಟ್ಟಿದ್ದಾರೆ ಅಂತ ಗೊತ್ತು, ಹಾಗಾಗಿ ತೋರಿಸ್ತಾ ನೋಡಿ. ಅಣ್ಣ, ನಿಮ್ಮ ಹೆಸರು? ಸುಧಾಕರ ಅಂತೇಳಿ. ನೋಡಿ, ಈ ಥರ ರೈತರೆಲ್ಲ ಬಂದು ಕುತ್ಕೊಂಡು ಇಲ್ಲಿ ವ್ಯಾಪಾರಕ್ಕೋಸ್ಕರ ಕಾಯ್ತಾ ಇದಾರೆ ಗುರುವೆ. ನೋಡಿ ಸ್ನೇಹಿತರೆ, ಜನ ಮರಳ ಜಾತ್ರೆ ಮರಳ ಅನ್ನೋದಕ್ಕೆ ಸಾಕ್ಷಿ ಜನ ಇವತ್ತು ಭಾನುವಾರ ಆಗಿರೋದ್ರಿಂದ ಮೂಲ ಮೂಲೆಯಿಂದನೂ ಬಂದಿದ್ದಾರೆ. ಹಾಗೆ ತೋರಿಸ್ತೀನಿ ಓರಿಗಳು ಕೊಳ್ಳೋದಕ್ಕೆ, ಓರಿಗಳು ನೋಡೋದಕ್ಕೆ, ಮತ್ತು ಹಾಗೆ ತೋರಿಸ್ತಾ ಇರ್ತೀನಿ ಬನ್ನಿ ನಿಮಗೆ. ಜನ ತುಂಬ ಇದ್ದಾರೆ, ಹೆಜ್ಜೆ ಇಕ್ಕಕ್ಕೂ ಜಾಗ ಇಲ್ಲ, ಹಾಗಾಗಿ ಪರದಾಡ್ತಾ ಇದ್ದಾರೆ. ನೋಡಿ, ಜನ ಬರ್ತಾನೆ ಇದ್ದಾರೆ, ದಾರಿ ತುಂಬೋಗದೆ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಇನ್ನೊಂದೇನಂತಂದರೆ, ಈ ಜಾತ್ರೆ ಇರೋದು ಷಷ್ಠಿ ಇರೋದು ಐದನೇ ತಾರೀಕು ಬ್ರಹ್ಮರಥೋತ್ಸವ, ghatisubrahmanya ಜಾತ್ರೆಯ ಪ್ರಯುಕ್ತ ಭಾರಿ ದನಗಳ ಜಾತ್ರೆ ಮಾಡಿರೋದ್ರಿಂದ ಜನ ಮೂಲ ಮೂಲೆಯಿಂದ ಬಂದಿದ್ದಾರೆ. ಹಾಗೆ ತೋರಿಸ್ಕೊಂಡು ಹೋಗ್ತೀನಿ ನಿಮಗೆ. ನೋಡಿ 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 ಜನ ಹೆಂಗೆ ಬರ್ತಾ ಇದ್ದಾರೆ. ಜನ ಬರ್ತಾನೆ ಇರ್ತಾರೆ ಇವತ್ತು ಸಂಜೆವರೆಗೂ. ಸಂಜೆ ಏನು ರಾತ್ರಿ ಹತ್ತು ಹನ್ನೊಂದು ಗಂಟೆ ಆದರೂ ಆಯಿತು, ಬರ್ತಾನೆ ಇರ್ತಾರೆ ಜನ. ಹೀಗೆ ನೋಡ್ಕೊಳ್ಳಿ ಸ್ನೇಹಿತರೆ, ನಿಮ್ಗೆ ತೋರಿಸ್ತಾ ಇರ್ತೀನಿ ನೋಡಿ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಜನರು ನೋಡ್ಕೊಳ್ಳಿ. ಹಾಗೆ ಓರಿಗಳಿದ್ದಾವೆ ಇಲ್ಲಿ, ನನ್ನ ಜೊತೆ ಓರಿಗಳಿದ್ದಾವೆ, ತೋರಿಸ್ತೀನಿ ಬನ್ನಿ. ಹಾಗೆ ನೋಡಿ
ಯಾವ ಇದು ಇದು ಮದ್ಯದ ಬಿಟ್ಟ ಯಾವ ಬಿಟ್ಟ?
ನೋಡಿ ನಮ್ಮ ಸ್ನೇಹಿತರು ಇಲ್ಲೇ ಇದ್ದಾರೆ. ಅವ್ರು ನೋಡಿ ಅರ್ಧ ಮಾತಾಡಿಸ್ಬೇಕಂತ ಬಂದೆ. ನೋಡ್ಕೊಳ್ಳಿ ಸ್ನೇಹಿತರೆ, ಓರಿಗಳೇನಾದ್ರು ಅರ್ಧವೇ ಇಲ್ವಾ ನನಗಂತೂ ಗೊತ್ತಿಲ್ಲ. ನೋಡಿ ಓರಿಗಳು ಮಾತ್ರ ತುಂಬ ಸೂಪರ್ ಆಗಿದ್ದಾವೆ. ಅಣ್ಣ ಚೆನ್ನಾಗಿದ್ದೀರಾ? ಅಣ್ಣ ಏನು ಸಮಾಚಾರ? ಹಾಂ, ನಿಮ್ದು ಯಾವ್ರಣ್ಣ?
ನಮ್ದು ದೊಡ್ಡಬಳ್ಳಾಪುರ ಅಣ್ಣ.
ದೊಡ್ಡಬಳ್ಳಾಪುರ. ಬನ್ನಿ ರುದ್ರೇಶ್ವರೇ, ಪರವಾಗಿಲ್ಲ ಬನ್ನಿರಿ. ನಾನು ನಿಮ್ಮನ್ನು ನೋಡಿ ಅರ್ಧ ಬಂದಿದ್ದು. ಯಾವ್ರು ನಿಮ್ಮದು?
ದೊಡ್ಡಬಳ್ಳಾಪುರ.
ನಮ್ದಿಲ್ಲೇ ಕುರ್ಬ್ರಳ್ಳಿ.
ಕುರುಬ್ರಳ್ಳಿ. ಓರಿಗಳು ಏನಾದ್ರು ಸೇಲ್ ಆದ್ವಾ ಇಲ್ಲ?
ಹಾ, ಆಗಿದಾವೆ.
ಎಲ್ಲಾಗೋ ಸ್ವಾಮಿ, ಎರಡು ಸಲ.
ಸೇಲ್ ಆಗವ? ಎಷ್ಟಕ್ಕಾದವಣ್ಣ?
ಅದು ಒಂದು ಎಂಬತ್ತು ಅಲ್ಲೇನ್ರಿ?
ಅಣ್ಣ ಅದು ಒಂದು, ಇದು ಇದು ಒಂದು ಎಂಬತ್ತೆ.
ಇದು ಒಂದು ಎಂಬತ್ತು, ಇದು ಒಂದು ಎಂಬತ್ತು.
ಎಲ್ಲ ಹರೀಶ ಕಾಣಿಸ್ಲಿಲ್ಲ.
ಎಲ್ಲ ಮ- ಬರ್ತಾವನೆ ಒಂದು ಬ್ಯಾಚ್.
ಹ್ಞೂ, ಬರಲಿ ಬರಲಿ ಬರಲಿ. ನೋಡಿ ಸ್ನೇಹಿತರೆ, ಈ ಥರ ಒಬ್ಬೊಬ್ರು ಒಂದೊಂದು ಥರ ರೇಟ್ ಹೇಳ್ತಾರೆ. ಆ ಓರಿಗಳು ತಗ್ನಟ್ಟಾಗಿ ರೇಟ್ ಇರುತ್ತೆ, ಆ ಹಲ್ಲುಗಳು ತಗ್ನಟ್ಟಾಗಿ ರೇಟ್ ಇರುತ್ತೆ. ನೋಡಿ ತಗೊಂಡೋಗ್ತಾ ಇರ್ತಾರೆ. ಅಣ್ಣ ಯಾವ ಊರವ್ರು ಕೊಟ್ರಿ ನೀವು?
ನಾವು ಇದು ಹಾಸನ, ಅದು ಮಂಡ್ಯ, ಆ, ಇದು ದಾವಣಗೆರೆ.
ದಾವಣಗೆರೆ. ನೋಡಿ ಈ ಥರ ಮೂಲ ಮೂಲೆಯಿಂದ ಬರ್ತಾರೆ ಅನ್ನೋದಕ್ಕಿದೆ ಸಾಕ್ಷಿ. ನೋಡಿ ರುದ್ರೇಶ್ವರ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅದು ನಮಗೂ ಅಂತೂ ಒಂದು ಮಾತು ಮಾತಾಡಲಿಲ್ಲ.
ಎಲ್ಲ ಮಾತಾಡಿದ್ವಲ್ಲ.
ಹಾಂ, ಇನ್ನೇನು ರುದ್ರೇಶ್ವರ ಸಮಾಚಾರ?
ಇಲ್ಲ, ಈ ಈ ಸರಿ ತುಂಬಾ ಚೆನ್ನಾಗಿದೆ ವ್ಯಾಪಾರ.
ಹಾಂ, ನೀವು ಇದ್ರ ಬಗ್ಗೆ ಇನ್ನೊಂದೇನು ಗೊತ್ತಾ, ಈ ಜಾತ್ರೆಯಲ್ಲಿ ನಿಮ್ಗೆ ಏನಾದರೂ ವಿಶೇಷ ಅನ್ನಿಸ್ತಾ ಈ ಸರಿ
ಒಳ್ಳೆ ಹೋರಿಗಳು ಸರಿ. ಈ ಸರಿ ಎಲ್ಲ ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ
ಊಟದ
ಚೆನ್ನಾಗಿ ಮಾಡಿದ್ದಾರೆ ಅನ್ನದಾನ ಎಲ್ಲ ಕಡೆ
ರೈತರಿಗೆ.
ರೈತರಿಗೆ?
ರೈತರಿಗೆ ಅನ್ನದಾನ, ಒಳ್ಳೆ ನೀರಿನ, ಹೋರಿಗಳಿಗೆಲ್ಲ ನೀರು ಕುಡಿಯೋ ವ್ಯವಸ್ಥೆ,
ನಡೀತಾ ಐತೆ.
ಹೌದು ಹೌದು.
ಲೈಟಿನ ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವರ್ಷ ವರ್ಷಕ್ಕಿಂತ
ಮತ್ತು ಇನ್ನೊಂದೇನು ಗೊತ್ತಾ, ಈ ಹುಲ್ಲು ಮತ್ತು ಮೇವು ಎಲ್ಲ ಅದನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ ರೈತರಿಗೋಸ್ಕರ.
ಕೊಡ್ತಾ ಇದ್ದಾರೆ. ಅಂದ್ರೆ ಅವರು ಭಾರಿ ದೂರದಿಂದ ಬಂದಿರೋರಿಗೆ ಕೊಡ್ತಾ ಇರೋದು.
ಭಾರಿ ದೂರದಿಂದ ಬಂದಿರೋರು.
ಆದ್ರೆ ನಮ್ಗೆ ವ್ಯವಸ್ಥೆ ಇದೆ, ನಾವೇನ್ ಅಲ್ಲಿ ಹೋಗಿಲ್ಲ.
ಹೌದು,
ಅಲ್ಲಿ ಹೋಗಿ ಹೆಸರು ಬರ್ಸಿದ್ರೆ ಕೊಡ್ತಾರೆ.
ಓಕೆ.
ತಂದಿರೋದ್ರಿಂದ ನಾವೇನು ಅಂತದ್ದು.
ಹ್ಞೂ, ಓಕೆ ಸ್ನೇಹಿತರೆ, ನೋಡಿ ಈ ಥರ ರೈತರ ಕಷ್ಟಗಳು ನೋಡಿಕೊಂಡು ಪಾಪ ಇಲ್ಲಿ ಇರೋರಿಗೆ ಸಹಾಯನ ಮಾಡ್ತಾರೆ. ಹಾಗೆ ಇಲ್ಲಿ ಕೆಲವು ಸಂಘಗಳಿಂದ ಮತ್ತು ಕೆಲವರು ದಾನಿಗಳಿಂದ ಮೇವನ್ನು ಕೊಡ್ತಾರೆ ಅಂತೇಳಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನೋಡ್ಕೊಳ್ಳಿ, ಇನ್ನು ಮುಂದೆ ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಇದು ಒಂದು ಎಂಬತ್ತಂತೆ, ಒಂದು ಎಂಬತ್ತು ಹೇಳ್ತಾರೆ ಯಜಮಾನ್ರು.
ಇದು ಇದು ನಾನು ನಿಂತ್ಕೊಂತೀನಿ, ಇದು ನಾನು ನಿಂತ್ಕೊಂತೀನಿ, ಇದು ನಿಂತ್ಕೊಂಡು.
ರೇಟ್ ಸೇಲ್ ಆಗೋಗಿದೆ. ಅಣ್ಣ, ಯಾವೂರಿಂದ ಯಾವ ಊರಿಗೆ ಸೇಲ್ ಆಗಿದೆ? ದಾವಣಗೆರೆಗೆ ಅಂತಾರ ನೋಡಿ, ದಾವಣಗೆರೆ ಸೇಲ್ ಆಗಿದೆ. ಹಾಗಾಗಿ ಇನ್ನೂ ಓರಿಗಳಿದ್ದಾವೆ, ಇನ್ನೂ ಒಂದು ಜೊತೆ ಇದೆಯಂತೆ. ಅದು ಮಾರ್ಕೊಂಡು ಲ ಜಾತ್ರೆ ಖಾಲಿ ಆಗೋರ್ಗು ಹೋಗೋದಿಲ್ಲ ಅಂತ ಹೇಳಿದ್ರು. ನೋಡಿ ತೋರಿಸ್ತೀನಿ ನೋಡಿ ನಿಮ್ಗೆ ಇನ್ನೂ. ನೋಡಿ, ಒಂದೊಂದು ಒಂದೊಂದು ಥರ ಇರ್ತವೆ ಓರಿಗಳು, ನೋಡ್ಕೊಳ್ಳಿ. ನಿಮ್ಗೆ ಇನ್ನೂ ತೋರಿಸ್ತೀನಿ. ಹಾಗೆ ನೋಡಿ, ಜನ ನೆರೆದಿದ್ದಾರೆ. ಹಾಗೆ ಓರಿಗಳು ನೋಡೋದಕ್ಕೆ ತೋರಿಸ್ತೀನಿ ಬನ್ನಿ ನಿಮ್ಗೆ ಇನ್ನೂ. ಹರೀಶ್ ಅವರೇ, ಚೆನ್ನಾಗಿದ್ದೀರಾ?
ಅಣ್ಣ ಚೆನ್ನಾಗಿದ್ದೀವಿ ಅಣ್ಣ, ನೀವು?
ಹಾಂ, ಆಯ್ತಾ ಊಟ?
ಆಯ್ತಣ್ಣ.
ಇಲ್ಲಿ ಊಟಕ್ಕೇನು ತೊಂದರೆ ಇಲ್ಲ ತಾನೆ?
ಊಟಕ್ಕೆ ಏನು ವ್ಯವಸ್ಥೆ ಎಲ್ಲ ಚೆನ್ನಾಗೈತೆ ಅಣ್ಣ ಈ ಸರಿ.
ಹಾಂ, ಈ ಸರಿ ಹೆಂಗೋ ತುಂಬ ಅದೃಷ್ಟ ಮಾಡಿದ್ರಿ, ಮಧುರಾ ಇಲಾಖೆಯಿಂದ ಎಲ್ರಿಗೂ ಒಳ್ಳೇದಾಗೈತೆ. ಇನ್ನು ಮುಂದಕ್ಕೆ ಹೀಗೆ ಆಗಲಿ ಅಂತೇಳಿ ಹೇಳ್ತಾ, ಇನ್ನೇನಪ್ಪ ಸಮಾಚಾರ?
ಹೇಳ್ಬೇಕಣ್ಣ ಎಲ್ಲಾನು.
ಎಲ್ಲ ಓರಿಗಳೇನ ಸೇಲ್ ಆದ್ವಾ?
ಎಲ್ಲ ಸೇಲ್ ಆಗವ ಇನ್ನೊಂದ್ ಜೊತೆ.
ಇನ್ನೊಂದು ಜೊತೆ ಇದ್ದಾವೆ ನೋಡಿ. ಈ ಥರ ನೋಡಿ ತೋರಿಸ್ತೀನಿ ನೋಡಿ. ನೋಡಿ ಓರಿಗಳೆಲ್ಲ ಸೇಲ್ ಆಗಿದ್ದಾವೆ. ಇವು ಇನ್ನೂ ನಿಂತ್ಕೊಂಡಿದ್ದಾವೆ, ಇನ್ನೂ ಸೇಲ್ ಆಗಿದ್ದಾವೆ ಇಲ್ಲೋ ಗೊತ್ತಿಲ್ಲ, ಯಜಮಾನ್ರು ಏನು ತಿಳಿಸ್ಲಿಲ್ಲ ನಿಮಗೆ. ಇದೊಂದು ಫೋಟೋ ತೋರಿಸ್ಬೇಕಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಅಪ್ಪು ಫೋಟೋ ಹಾಕಿದ್ದಾರೆ, ಗ್ರೇಟ್ ಗುರು. ಈ ಅಪ್ಪು ಫೋಟೋ ನೋಡಿದಾಗಲೆಲ್ಲ ಕಣ್ಣಲ್ಲಿ ನೀರು ಬರ್ತದೆ ಅದು ನನಗಂತೂ. ತುಂಬ ಧನ್ಯವಾದಗಳು ಸ್ನೇಹಿತರೆ.